ಅಖಿಲ ಕರ್ನಾಟಕ ವೀರಶೈವ ಲಿಂಗಾಯತ ಹಂಡೆ ವಜರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ರಾಜ್ಯ ಮಟ್ಟದ ಐದುನೂರ ಮೂವತ್ತೊಂಬತ್ತನೇ ರಾಜ ಹಂಡ ಹನುಮಪ್ಪ ನಾಯಕ್ ಜಯಂತ್ಯೋತ್ಸವ ಹಾಗೂ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯರು ಆದಂಥ ಆನಂದ್ ದೇವರಲ್ಲಿ ನಮಸ್ಕರಿಸಿ ಹಾಗೂ ಇನ್ನೋರ್ವ ಸಾನ್ನಿಧ್ಯವನ್ನು ವಹಿಸಿದಂಥ ಮಾತೋಶ್ರೀ ದಾಕ್ಷಾಯಣಮ್ಮ ಅವರ ಪಾದಕಮಲಗಳಲ್ಲಿ ದೀರ್ಘ ನಮಸ್ಕರಿಸಿ ಹಾಗೂ ಇನ್ನೋರ್ವ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯರು ಆದಂಥ ಶಿವಕುಮಾರ್ ಮಹಾಸ್ವಾಮಿಗಳ ಪಾದಕಮಲಗಳಲ್ಲಿ ದೀರ್ಘ ನಮಸ್ಕರಿಸಿ ಹಾಗೂ ಇನ್ನೋರ್ವ ಸಾನ್ನಿಧ್ಯವನ್ನು ವಹಿಸಿದಂಥ ಸಂಕನಾಳದ ಪೂಜ್ಯರ ಪಾದಕಮಲಗಳಲ್ಲಿ ನಮಸ್ಕರಿಸಿ ವಹಿಸಿದಂಥ ಹಾಗೂ ಹಂಡೆ ವಜರ್ ಸಮಾಜದ ರಾಜ್ಯಾಧ್ಯಕ್ಷರು ಆತ್ಮೀಯರು ಆದಂಥ Shri doctor S S Patil sir ಅವರೇ, ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿದಂಥ ಆತ್ಮೀಯ ಸೋದರು ಹಿಂದಿನ ಶಾಸಕರು ಆದಂಥ ಸೋಮನಗೌಡ ಪಾಟೀಲ್ ಅವರೇ, ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿ ನಿರ್ಗಮಿಸಿದಂಥ ಪ್ರಭುಗೌಡ ಲಿಂಗದಳ್ಳಿ ಅವರೇ, ಇನ್ನೋರ್ವ ಹಿರಿಯರು ಆದಂಥ ಜೆ ಎನ್ ಪಾಟೀಲ್ ಸರ್ ಅವರೇ ಹಾಗೂ ಮಹಿಳಾ ಘಟಕದ ರಾಜ್ಯ ಅಧ್ಯಕ್ಷಿಣಿ ಸೋದರಿ ಮಂಜುಳಾ ರೇವಡಿ ಅವರೇ, ಬಿರುದನಿ ಐತನಂತದ್ದು ನನ್ನ ಭಾವನೆ ಬಂಧುಗಳೇ. ಇವತ್ತಿನ ದಿವಸ ಯಾವ ಊರಾಗ ಹೋಗ್ರಿ ನೀವು, ಏನ ಹಂಡೆ ವಿಚಾರ ಯಾರು ಅನ್ನಂಗಿಲ್ಲ. ಯಾರೀ ಗೌಡ್ರ ಪಕೀರಿ ಅಂತಾರ. ಗೌಡ್ರ ಅಂದ್ರೆ ಭಾಳ ಜನ ಗೌಡ್ರ ಇದೀವಿ ಎಲ್ಲ ಸಮಾಜದ, ಆದ್ರೆ ವಿಶೇಷವಾಗಿ ಹಂಡೆ ವಜರ ಸಮಾಜದವ್ರು ಈ ಗೌಡ್ರ ಅನ್ನೋಂಥದ್ದು ಬಿರುದಂತೇಳಿ ನನ್ನ ಭಾವನೆ ಬಂಧುಗಳೇ. ಇವತ್ತಿನ ದಿವಸ ತಾವೆಲ್ಲರೂ ಶ್ರಮಪಟ್ಟು ಇವತ್ತು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ರಿ. ನಮ್ಮ ಗುರುಗಳು ಹೇಳ್ದಂಗ ನಾವು ಇತಿಹಾಸವನ್ನು ತಿಳ್ಕೊಂಡಾಗ ಇತಿಹಾಸವನ್ನು ನಿರ್ಮಾಣ ಮಾಡ್ಬೇಕಾಗತ್ತ. ಯಾಕಂದ್ರೆ ನಮ್ಮ ಹಿರಿಯರು ಹೆಂಗ್ ನಡೆದ್ರು, ಅವ್ರು ಹೆಂಗೆ ಶೂರತನ ಹೆಂಗ್ ಧೀರ್ತನ ಇತ್ತು, ರಾಜ್ಯವನ್ನ ಹೆಂಗ್ ಕಟ್ಟಿದ್ರು, ಈ ಸಮಾಜಕ್ಕೆ ಏನು ಕೊಡುಗೆಯನ್ನು ಕೊಟ್ಟರು ಅನ್ನೋಂಥದ್ದು. ಯಾಕಂದ್ರೆ ಎಲ್ಲರದು ನೋಡ್ರಿ ನೀವು ಭಾಳ ದಿನ, ಯಾಕಂದ್ರೆ ಹುಟ್ಟು ಸಾವು ಎರಡು ಖಚಿತ, ಒಬ್ಬ ಹುಡ್ತಾರ ಸಾಯೋದಂತೂ ಖಚಿತ ಅದ. ಆದ್ರೂ ಸಹಿತ ಮಧ್ಯದಾಗ ನಾವು ಹೆಂಗ್ ಬದುಕ್ತೀವಿ ಅನ್ನೋಂಥದ್ದು ಇಂಪಾರ್ಟೆಂಟ್ ಆಗ್ತದ. ಅದೇ ರೀತಿ ಬದುಕಿದ ಸ- ಜನ ನಾವು ಸಮಾಜಕ್ಕೆ ಏನ್ ಮಾಡಿದ್ವಿ, ಸಮಾಜಕ್ಕೆ ಏನು ಕೊಡುಗೆಯನ್ನು ಕೊಟ್ಟಂತದ್ದು. ಅದಕ್ಕೆ ಇವತ್ತ ಹನುಮಪ್ಪ ನಾಯಕರ ಬಗ್ಗೆ ಹೇಳ್ಬೇಕಂದ್ರ ಅವ್ರು ಸ್ವಂತಕ್ಕೆ ಬದುಕಲಿಲ್ಲ, ಈ ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟರು, ಸಮಾಜಕ್ಕಾಗಿ ಅವರು ತ್ಯಾಗವನ್ನು ಮಾಡಿದ್ರು, ಸಮಾಜಕ್ಕಾಗಿ ಬದುಕಿದ್ರು ಅಂತೇಳಿ ಇವತ್ತು ನಾವು ಅವರ ಮೂರ್ತಿ ಪ್ರತಿಷ್ಠಾಪನೆಯನ್ನ ಮಾಡ್ತಾ ಇದ್ದೇವೆ ಬಂಧುಗಳೇ. ಇವತ್ತಿನ ದಿವಸ ಇಲ್ಲಿ ಸಮಾಜದ ಸಂಘಟನೆ ಬರುವಂತ ನಿಮ್ಮ ಕಳೆದ ಕೂಡಲ ಸಂಗಮದಲ್ಲಿ ಒಂದು ಅದ್ದೂರಿಯಾದಂತ ದೊಡ್ಡ ಕಾರ್ಯಕ್ರಮವನ್ನು ಮಾಡುವ ಮುಖಾಂತರ ಈ ರಾಜ್ಯಕ್ಕೆ ಒಂದು ಸಂದೇಶ ಕೊಡುವಂತ ಕೆಲಸ ಆಗಿತ್ತು. ಅದಾದ್ಮೇಲೆ ರಾಜ್ಯ ಮಟ್ಟದ ಸಂಘಟನೆಯನ್ನ ಏನು ಜಯಂತ್ಯೋತ್ಸವ ಕಾರ್ಯಕ್ರಮ ಸಂಕರಣದಲ್ಲಿ ಮಾಡಿದ್ದು ನಮ್ಮ ನಿಮ್ಮ ಭಾಗ್ಯ ಅನ್ನಂತ ಮಾತನ್ನ ನಾ ಇಲ್ಲಿ ಹೇಳಿಕ್ ಬಯಸ್ತೀನಿ ಬಂಧುಗಳೇ. ಯಾಕಂದ್ರ ಹಂಡೆ ಸಮಾಜದವರು ಶ್ರಮಜೀವಿಗಳು, ಯಾವಾಗಲೂ ಒಂದ್ಸತಿ ಒಂದ್ ಮಾತನ್ನು ಕೊಟ್ರ ಹಿಂದೆ ಸರಿಯುವಂತವ್ರಲ್ಲ, ಅದಕ್ಕ ಬದ್ಧವಾಗಿ ನಿಂತು ಸಹಾಯ ಮಾಡುವಂತ ಸಮಾಜ ಯಾವ್ದಾರು ಇದ್ರೆ ಅದು ಹಂಡೆ ಸಮಾಜ ಅಂತೇಳಿ ನಾವು ಬಹಳ ಅಭಿಮಾನದಿಂದ ಹೇಳ್ಬೇಕಾಗತ್ತೆ ಬಂಧುಗಳೇ. ಇವತ್ತಿನ ದಿವಸ ತಾವೆಲ್ಲರೂ ಕೂಡ್ಕೊಂಡು ಏನು ಬೇಡಿಕೆಯನ್ನ ಇಟ್ಟಿದ್ರಿ, ಮೂರ್ತಿ ಪ್ರತಿಷ್ಠಾಪನೆ ಒಂದು ಕೆಲಸ ಇರ್ಬೋದು. ಅದೇ ರೀತಿ ನಮ್ಮ ಶಾಸಕ, ಹಿಂದಿನ ಶಾಸಕರು ಹೇಳಿದ್ರು ನೀರಾವರಿಗೆ ಹೆಚ್ಚು ಕೊಡ್ಬೇಕು, ಒತ್ತು ಕೊಡ್ಬೇಕು, ಕೆಲಸವನ್ನು ಮಾಡ್ಬೇಕು ಅನ್ನೋಂಥದ್ದು. ಈಗಾಗಲೇ ಸಂಕನಾಳ ಬ್ರಾಂಚ್ ಕೆನಲ್ ಏನೈತಲ್ಲ ನಲವತ್ತು ಕೋಟಿ ರೂಪಾಯಿ ಮೊನ್ನೆನೆ ಬೋರ್ಡಿಗೆ ಹೋಗಿ ಸ್ಯಾಂಕ್ಷನ್ ಆಗಿ ಮುಖ್ಯಮಂತ್ರಿ ಅನುಮೋದನೆಯನ್ನ ಪಡೆದಿದೆ. ಇನ್ನೊಂದು ಕೆಲವೇ ದಿವಸನಾಗ ಆ ಗುತ್ತಿಗೆದಾರರು ಇವತ್ತನೇ ಬೆಂಗಳೂರಿಗೆ ಹೋಗಿದಾರೆ. ಆದಂತ ಸಿ ಸಿ ರಸ್ತೆಯನ್ನ ಸಹಿತ ನಾತನ ಏನ್ ಮಾಡ್ತೀವಲ್ಲ ಅದು ಉಳಿತೈತನಂತ ಮಾತನ್ನ ಹೇಳಿ ನಿಮ್ ಜೊತೆ ಬೆರ್ತು ನಿಮ್ ಪ್ರೀತಿ ವಿಶ್ವಾಸದಿಂದ ನಿಮ್ಮೊಳಗೊಬ್ಬವಾಗಿ ನಿಮ್ಮ ಸೇವೆಯನ್ನ ಮಾಡ್ತೀನಿ ಅನ್ನಂತ ಮಾತನ್ನ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮಾತು.
ಮತಕ್ಷೇತ್ರದ ಭಗೀರಥನೆಂದೇ ಖ್ಯಾತಿಯಾಗಿದ್ದಂಥ ಸನ್ಮಾನ್ಯ ಭೀಮನಗೌಡ ರಾಜುಗೌಡ ಬ ಪಾಟೀಲ್ ಅವರಿಗೆ ಸಮಾಜದ ಪರವಾಗಿ ಹೃತ್ಪೂರ್ವಕ.